Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಸೊಪ್ಪು ಸಾರು ಮಾಡೋದಕ್ಕೆ ನಾನು ಹಿಂದಿನ ವ್ಲಾಗಲ್ಲಿ ನಾನು ಹೇಳಿದ್ದೆ ಅಲ್ವಾ, ಸೊಪ್ಪೆಲ್ಲ
ಏನು ಮಾಡ್ತಿದ್ಯಾ?
ಕಾಫಿ ಮಾಡ್ತಾ ಇದ್ದೀನಿ.
ತೊಳಿತಾ ಇದ್ದೀನಿ. ನಾನು ಸೊಪ್ಪು ರೆಡಿ ಮಾಡಿಟ್ಟಿದ್ದೀನಿ, ಎಲ್ಲ ತೊಳೆದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ಸಾಂಬಾರಿಗೆ ಅಂತ. ಅದು ನೆಕ್ಸ್ಟ್ ರೆಸಿಪಿ ನೆಕ್ಸ್ಟ್ ವ್ಲಾಗಲ್ಲಿ ಬರ್ತಾಯಿದೆ ಫ್ರೆಂಡ್ಸ್. ಇದು ಈ ವ್ಲಾಗಲ್ಲಿದೆ.
ಇನ್ನೇನು 3 ಗಂಟೆ ಆಯಿತು, ಸಾಂಬಾರು ಬೇರೆ ಮಾಡಬೇಕು. ಬೆಳಗ್ಗೆನೆ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇವಾಗ ಸಾಂಬಾರು ಮಾಡಬೇಕು.
ಅದೇ ಇವಾಗ ನಾನು ಸಾಂಬಾರು ಮಾಡೋದಕ್ಕೆ ನಾನು ಇವಾಗೆಲ್ಲ ಜೋಡಿಸಿ ಎಲ್ಲ ತೊಳೆದು ಎತ್ತಿಟ್ಟಿದ್ದೀನಿ.
ಮಸೊಪ್ಪು ಸಾರು ಎಲ್ಲ ತೊಳೆದು ಇಟ್ಟಿದ್ದೀನಿ.
ಇವಾಗ ನಾನು ಕಾಫಿ ಕುಡಿದು ನಾನು ಸಾಂಬಾರು ಮಾಡೋದು ಹೇಗೆ, ನಾನು ಹೇಗೆ ಮಾಡ್ತೀನಿ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನೀರು ಬರಬೇಕಾದ್ರೇ ಸೊಪ್ಪು ಮತ್ತು ಟೊಮೊಟೊ ಹಸಿರು ಎಲ್ಲ ತೊಳೆದಿಟ್ಟಿದ್ದೀನಿ. ಈಗೇನು ಕುಕ್ಕರಲ್ಲಿ ಹಾಕಿ ಕೂಗಿಸ್ಬೇಕು. ಬೆಳಿಗ್ಗೆ ಟೊಮೊಟೊ ಬಾತ್ ತಿಂಡಿ ಆಯಿತು. ಈಗ ಕಾಫಿ ಕುಡಿದು ಮಲ್ಕೊಂಡಿದ್ದೆ ಸ್ವಲ್ಪ ಹೊತ್ತು, ಯಾಕೋ ತಲೆನೋವುತ್ತೆ ಅಂತ ಇನ್ನೂ ತಲೆ ನೋಯ್ತಾನೆ ಇದೆ. ಅದಕ್ಕೆ ಒಂದು ಸ್ವಲ್ಪ ಸ್ಟ್ರಾಂಗ್ ಕಾಫಿ ಕುಡಿದು ಸ್ವಲ್ಪ ಒಂದು 5 ನಿಮಿಷ ರಿಲ್ಯಾಕ್ಸ್ ಆಗಿ ಸಾರಿಗೆ ಇಟ್ಬಿಟ್ಟು ಅನ್ನ ಮಾಡಿಬಿಟ್ರೆ ಆಗೋಯ್ತು. ಇವತ್ತು ಬಂದು ಸಾಂಬಾರು ಮಸೊಪ್ಪು ತೋರಿಸ್ತೀಯ?
ನಾನು ಮಧ್ಯಾಹ್ನ ತಿಂಡಿ ತಿಂದಳೆ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಒಂದೇ ಸಮನೆ ಕೆಲಸ ಮಾಡಿ ಆ ಕಡೆ ಈ ಕಡೆ ಎಲ್ಲ ಓಡಾಡೋದ್ರಿಂದ ಪಾದ ಎಲ್ಲ ನಂಗೆ ತುಂಬ ನೋಯ್ತಾಯಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡೆ, ನಿದ್ದೆ ಬಂತು. ಮಲ್ಕೊಂಡು ಎದ್ದೆ ತಕ್ಷಣಕ್ಕೆ ಒಂಥರ ತುಂಬ ವಿಪರೀತ ತಲೆನೋವು ಕಾಣಿಸ್ಕೊಂತಿದೆ. ಏನಂತೂ ಬಿಡೋ ಥರ ತಲೆನೋವು ಇರಲಿಲ್ಲ. ಆದರೂ ಕೂಡ ನಾನು ಅದರಲ್ಲೇ ಸ್ವಲ್ಪ ಎದ್ದು ಸುಧಾರಿಸ್ಕೊಂಡೆದ್ದು ಕಾಫಿ ಗೀಫಿ ಎಲ್ಲ ಮಾಡಿ ನಾನು ಏನು ಸೊಪ್ಪು ಎಲ್ಲ ತೊಳೆದಿಟ್ಟಿದ್ದೆ, ಬೇಳೆನೂ ನೆನೆಹಾಕಿಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ಇನ್ನೇನೆಲ್ಲ ಜೋಡಿಸಿಟ್ಟಿದ್ದೀನಿ. ಆಲ್ರೆಡಿ ಅರ್ಧಂಬರ್ಧ ಎಲ್ಲ ಕೆಲಸ ಆಗಿದೆ. ಇನ್ನೇನು ಸಾರು ಒಂದು ಕುಕ್ಕರಾಗಿಟ್ಟು ಕೂಗಿಸ್ಬಿಡೋದು ಅಂತ ಹೇಳ್ಬಿಟ್ಟು ಎದ್ದು ಬಂದೆ. ಅಲ್ಲಿ ಆಲ್ರೆಡಿ ಬೆಳಿಗ್ಗೆನೇ ತೊಳೆದಿಟ್ಟಿದ್ದೆ. ಸ್ವಲ್ಪ ಹೊತ್ತು ಒಂದು 2 ಅವರ್ 3 ಅವರ್ ಮೇಲಾಗಿತ್ತು ತೊಳೆದಿಟ್ಟಾದ ನಂತರ. ಅದಕ್ಕೋಸ್ಕರ ಇನ್ನೊಂದು ಸಲ ಬೇಳೆ ತೊಳೆದಿದ್ದು ನೀರಿತ್ತಲ್ವ, ಅದು ಸುಮ್ಮನೆ ಹಿಂಗೆ ನನ್ನ ಒಂದು ಸಮಾಧಾನಕ್ಕೋಸ್ಕರ ಹಿಂಗೆ ವಾಶ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಟೊಮೊಟೊ ಮತ್ತು ಹಸ್ರುಗಾಯಿ ಸ್ವಲ್ಪ ಸೊಪ್ಪು ಒಂದು 3 ಗಂಟೆ ಆಗಿತ್ತು ತೊಳೆದಾದ್ಮೇಲೆ ಮುಚ್ಚಿಟ್ಟಿದ್ದೆ. ಆದರೂ ಕೂಡ ಸ್ವಲ್ಪ ನನ್ನ ಸಮಾಧಾನಕ್ಕೋಸ್ಕರ ಸ್ವಲ್ಪ ನೀರಲ್ಲಿ ಹಾಕಿ ವಾಶ್ ಮಾಡ್ತಾಯಿದ್ದೆ ಅಷ್ಟೇ. ಇದು ಎಲ್ಲ ಬೇಳೆ ಮುಂಚೆ ನೆಂದಿತ್ತು, ತುಂಬ ಜಾಸ್ತಿನೇ ನೆಂದೋಗ್ಬಿಟ್ವು. ಯಾಕಂದರೆ ನಂಗೆ ಸ್ವಲ್ಪ ಯಾಕೆ ಲೈಟಾಗಿ ತಲೆನೋವು ಕಾಣಿಸ್ಕೊಂತು, ಹಂಗಾಗ್ಬಿಟ್ಟು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತೇಳಿ ಒಂದೇ ಸಮನೆ ಪಾತ್ರೆ ತೊಳೆದು ಬಟ್ಟೆ ತೊಳೆದು ಅದು ಇದು ಎಲ್ಲ ಕೆಲಸ ಎಲ್ಲ ಪರದಾಡಿದೆ ಫ್ರೆಂಡ್ಸ್. ಸಾಕಾದಂಗಾಯ್ತು. ಒಂದು 5 ನಿಮಿಷ ರೆಸ್ಟ್ ತಗೊಳ್ಳೋಣ ಅಂತ ಹಂಗೆ ಸುಮ್ಮನೆ ಉಳ್ಕೊಂಡೆ, ಹಂಗೆ ನಿದ್ದೆ ಹೋಗ್ಬಿಟ್ಟೆ ನಾನು. ಹಾಗೆ ಕುಡಿಯೋಕೆ ನೀರಿಲ್ಲ ಬೇರೆ. ಆಮೇಲೆ ಎದ್ದು ಕುಡಿಯೋಕೆ ಹೋಗಿ ನೀರು ತಗೊಂಬಂದು ಆಮೇಲೆ ನಾನು ಈ ಸಾಂಬಾರು ಮಾಡೋದಕ್ಕೆ ಬಂದೆ. ಎಲ್ಲ ಸಹ ಟೊಮೊಟೊ ಎಲ್ಲ ಒಂದು ಕೊಳ್ತೋಗಿತ್ತು, ಒಂದು ಅರ್ಧ ಮಟ್ಟಿಗೆ ಮಾತ್ರ ಅದನ್ನು ವೇಸ್ಟ್ ಆಯಿತು. ಇದಕ್ಕೆ ಜಾಸ್ತಿನೇ ಕ್ವಾಂಟಿಟಿ ಹಾಕಿ ಜಾಸ್ತಿನೇ ಮಾಡ್ತಾಯಿದ್ದೀನಿ. 50 ರೂಪಾಯಿ ಕೆಜಿ ಟೊಮೊಟೊ ಹೊರ್ಗಡೆ ಹೋಗಿ ಕೇಳಿದರೆ ಮಾರ್ಕೆಟಲ್ಲಿ, ಅಲ್ಲಿ ನೋಡಿದರೆ ಜೀವ ಹೋದಂಗೆ ಆಗುತ್ತೆ ಟೊಮೊಟೊ ಹಣ್ಣು ತೊಗೋಬೇಕಾದ್ರೆ. ಇಲ್ಲಿ ಬಂದರೆ ಈ ಟೊಮೊಟೊ ಫ್ರಿಜ್ಜಲ್ಲಿ ಕೋಲ್ಡ್ ಜಾಸ್ತಿ ಇದೆಯಲ್ವ, ಸ್ವಲ್ಪ ಬೇಗ 2 ಟೊಮೊಟೊ ಸ್ವಲ್ಪ ವೇಸ್ಟ್ ಆದಂಗೆ ಆಗಿತ್ತು, ಸ್ವಲ್ಪ ಒಂದು ಫುಲ್ ಹಾಳಾಗಿತ್ತು, ವೇಸ್ಟ್ ಆಯಿತು, ಬಿಸಾಕಿದೆ.
ಸ್ವಲ್ಪ ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ನಾನು ಖಾರದ ಪುಡಿ ಹಾಕೋದಿಲ್ಲ, ಹಸ್ರುಗಾಯಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು 8-10 ಮೇಲಿದ್ದಾವೆ ಇವು ಹಸ್ರುಗಾಯಿ, 3-4 ಟೊಮಟೆ ಹಣ್ಣಿದ್ದಾವೆ ದಪ್ಪ ದಪ್ಪ. ನಾವು ಅವರೇ ಬೇಳೆ ಮತ್ತು ತೊಗರಿಬೇಳೆ ನೆನೆ ಹಾಕಿಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ಸೊಪ್ಪನ್ನ ತೊಳೆದಿದ್ದೆ ನಾನು ಆಲ್ರೆಡಿ ಮುಂಚೆನೇ, ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕಿ ವಾಶ್ ಮಾಡಿಕೊಂಡೆ. ಅದನ್ನು ಹಾಕಿ ಇಡ್ತಾಯಿದ್ದೀನಿ ಕುಕ್ಕರಿಗೆ. ಅರಿಶಿನ ಹಾಕಲ್ಲ, ಮತ್ತು ನಾನು ಖಾರದ ಪುಡಿ ಹಾಕಲ್ಲ, ಸಾಂಬಾರು ಪುಡಿ ಹಾಕಲ್ಲ ಸಾಂಬಾರಿಗೆ. ಇದು ಒಂಥರ ಮಾಡ್ತೀನಿ, ಮತ್ತು ಅದು ಒಂದು ಸಲ ನನಗೆ ಬೇಜಾರು ಅನಿಸಿದ್ರೆ ಅದು ಕೂಡ ಮಾಡ್ತೀನಿ. ಬಟ್ ಜಾಸ್ತಿ ಮಾಡೋದೇ ನಾನು ಈ ಥರ ಸಾಂಬಾರು. ಸ್ವಲ್ಪ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡ್ತೀನಿ. ಈರುಳ್ಳಿ ನಾನು ಮರೆತ್ಬಿಟ್ಟೆ, ನಾನು ಹಾಕೋದು, ಮತ್ತೆ ಬಂದು ಆ್ಯಡ್ ಮಾಡ್ತೀನಿ. ಇದು ಕತ್ಲು, ಯಾಕಂದರೆ ಕರೆಂಟ್ ಹೋಗಿದೆ, ಹಂಗಾಗ್ಬಿಟ್ಟು ಕತ್ಲು ಕತ್ಲಿದೆ. ನಾನು ಆ ಗಾಬರಿ ಒಳಗೆ ತಲೆನೋವು ಬೇರೆ ಚಿಟ ಚಿಟ ಅಂತಿತ್ತು, ಅದೇನು ನಿಮಿಷಕ್ಕೂ ನಿಮಿಷಕ್ಕೂ ಜಾಸ್ತಿನೇ ಆಗ್ತಾಯಿತ್ತು. ಹಂಗಾಗ್ಬಿಟ್ಟು ಬೇಗ ಇದೊಂದು ರೆಸಿಪಿ ಮಾಡಿಬಿಡೋಣ, ಇನ್ನೊಂದು ಸಾಯಂಕಾಲಕ್ಕೆ ಸಾಂಬಾರು ಬೇಕಾಗುತ್ತೆ, ಮತ್ತು ತಿರ್ಗಿ ನಾಳೆ ಪೂಜೆ ಅದು ಇದು ಅಂತಂದರೆ ಸಾಂಬಾರು ಮನೆಗಿದ್ದರೆ ಸಮಾಧಾನ ಅಂತೇಳ್ಬಿಟ್ಟು ನಾನು ಬೇಗ ಅದನ್ನು ಒಂದು ಮಾಡಿಬಿಡೋಣ. ಸೊಪ್ಪೆಲ್ಲ ತೊಳೆದಿಟ್ಟಿದ್ನಲ್ವ, ಹಂಗಾಗಿ ಮಾಡ್ತಾಯಿದ್ದೀನಿ. ಅಲ್ಗೂ ಕೂಡ ನನಗೆ ಶುಕ್ರವಾರ ಹೋಗೋದಕ್ಕಾಗುತ್ತೆ ಇಲ್ಲ ಡೌಟಲ್ಲಿದ್ದೀನಿ ಪೂಜೆಗೆ, ಆ ಥರ ಆಗೋಯ್ತು ಅಂತ ವಿಪರೀತ ತಲೆನೋವು ಬಂತು. ನಿಮಗೆ ಲಾಸ್ಟಿಗೆ ಗೊತ್ತಾಗುತ್ತೆ. ಇದು ಈರುಳ್ಳಿ ನಾನು ಮರ್ತಿದ್ದೆ ಅಂತ ಹೇಳಿದ್ದಲ್ವ, ಈರುಳ್ಳಿ ನಾನು ಮತ್ತೆ ಜ್ಞಾಪಿಸ್ಕೊಂಡು ಬಂದು, ಮೇನ್ ಈರುಳ್ಳಿನೇ ಫ್ರೆಂಡ್ಸ್, ಇದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿರೋಷ್ಟು ಚೆನ್ನಾಗಿರುತ್ತೆ ಸಾಂಬಾರು ಮಸೊಪ್ಪಿಗೆ. ಒಂದು 2-3 ಹಾಕಬೇಕಿತ್ತು, ನಾನು ನೋಡೋಣ ಇಬ್ಬರಿಗೆ ಮೂವರಿಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಹಾಕಿದೆ. ಇನ್ನೊಂದು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿತ್ತು. ಈರುಳ್ಳಿ ಅವನು ನಾನು ಮಿಸ್ ಆಗಿದ್ದು, ಅವತ್ತು ಮಿಸ್ ಆಗಿದ್ದು ಅವ್ನು ಈರುಳ್ಳಿ ಅವ್ನು ಡೈಲಿ ಬರ್ತಾಯಿದ್ದ, ಈರುಳ್ಳಿ ಮಾರೋರು ಬಂದೇ ಇಲ್ಲ. ನಾನೇ ಶಿರಾಕ್ಕೆ ಹೋದಾಗ ತಗೊಂಬರ್ಬೇಕಷ್ಟೇ ಮಾರ್ಕೆಟಲ್ಲಿ. ಇದನ್ನು ನಾನು 2 ವಿಷಲ್ವರೆಗೂ ಕೂಗ್ಸಿದ್ದೀನಿ ಫ್ರೆಂಡ್ಸ್. 2 ವಿಷಲ್ ಆದಮೇಲೆ ಹಂಗೆ ಬಿಟ್ಬಿಡ್ತೀನಿ. ಅದರೊಳಗೇ ಚೆನ್ನಾಗಿ ಹಬೆ ಒಳಗೆ ಇನ್ನೂ ಕದ್ರಷ್ಟು. ನೀವೇ ನೋಡಿದ್ರಲ್ಲ ಬೇಳೆ ಎಷ್ಟು ಥರ ದೊಡ್ಡದಾಗಿತ್ತು ನೆಂದು ಅಂತೇಳ್ಬಿಟ್ಟು. ಯಾಕಂದ್ರೆ ಸ್ವಲ್ಪ ಜಾಸ್ತಿ ನೆಂದ್ಬಿಡ್ತು ನನಗೆ, ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಮಲ್ಕೊಂಡೆ, ಹಂಗೆ ನಿದ್ದೋಗ್ಬಿಟ್ಟೆ ಅಂತ ಹೇಳಿದ್ನಲ್ಲ, ಹಂಗಾಗಿ ಜಾಸ್ತಿ ನೆನೀತು. ಅಷ್ಟೊಂದೇ ನೆನೆಸ್ತಾ ಇರಲಿಲ್ಲ ಎವ್ರಿ ಟೈಮು. ಜಾಸ್ತಿ ನೆಂದಿರೋ ಕಾರಣ ಫುಲ್ ಜಾಸ್ತಿ ಫುಲ್ಲು ಸ್ಮ್ಯಾಶ್ ಆಗಿದ್ದಾವೆ ಬೇಳೆ, ಪರವಾಗಿಲ್ಲ, ನಂಗೆ ಅದೇ ಥರನೇ ಇಷ್ಟ. ಅನ್ಫಾರ್ಚುನೇಟ್ಲಿ ಆಗಿರೋದು ನಾನು ಈ ಥರನೇ ಇಷ್ಟಪಡ್ತೀನಿ ಜಾಸ್ತಿ. ತೀರಾ ಅಷ್ಟೊಂದು ನೆನೆಸ್ತಾ ಇರಲಿಲ್ಲ. ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಕಾಲು ಗಂಟೆ ಮುಂಚೆ ನೆನೆ ಅಷ್ಟೇ, ಅವು ಚೆನ್ನಾಗಿ ಬೆಂದೋಗಿರೋವು.
ಫ್ರೆಂಡ್ಸ್, ಸಾರು ಆಗಿದೆ.
ಈ ಸಲ ತುಂಬ ಜಾಸ್ತಿ ನೆಂದೋಗ್ಬಿಡ್ತು, ಆದರೂ ಪರವಾಗಿಲ್ಲ, ನಂಗೆ ಇದೇ ಥರ ಇಷ್ಟ.
ನಾನು ಇವಾಗ ಇದನ್ನ ಮಸಿತೀನಿ. ಮಸ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಆಯಿತಾ.
ಇದನ್ನು ಇವಾಗ ಚೆನ್ನಾಗಿ ಮಸ್ಕೋಬೇಕು, ಬಸ್ದ್ಬಿಟ್ಟು. ಸ್ವಲ್ಪ ಬೇಳೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಬೇಳೆ ಜಾಸ್ತಿ ಹಾಕಿರೂ ಚೆನ್ನಾಗಿರುತ್ತೆ. ಕೆಲವರು ಹಳ್ಳಿ ಕಡೆ ಮಾಡ್ತಾರೆ ಫ್ರೆಂಡ್ಸ್, ಹೆಂಗೆ ಅಂದರೆ ಸೊಪ್ಪೇ ಜಾಸ್ತಿ ಇರುತ್ತೆ, ಬೇಳೆ ಕ್ವಾಂಟಿಟಿನೇ ಕಮ್ಮಿ ಇರುತ್ತೆ. ಏನು ಗೊತ್ತಿಲ್ಲ ನಂಗೆ ಅವ್ರ ಹತ್ರ ಎಷ್ಟು ಸೊಪ್ಪು ಹೊಲ್ದಾಗ ಕಿತ್ಕೊಂಬರ್ತಾರಲ್ವ, ಅದೇನು ಜಾಸ್ತಿ ಇರುತ್ತೆ ಅಂತ ಸೊಪ್ಪು ಜಾಸ್ತಿ ಹಾಕಿ ಮಾಡಿರ್ತಾರೋ ಅಥವಾ ಬೇಳೆ ಇಲ್ಲ ಅಂತ ಕಮ್ಮಿ ಹಾಕಿರ್ತಾರೋ ಗೊತ್ತಿಲ್ಲ ನನಗೆ.
ಅವ್ರು ಏನು ಮಾಡ್ತಾರೆ ಅಂದರೆ ಸಾರು ಹಚ್ಚ ಹಸ್ರಿಗಿರುತ್ತೆ, ನಾನು ಆ ಥರನೂ ಮಾಡ್ತೀನಿ, ಆ ಥರನೂ ಇಷ್ಟಪಡ್ತೀನಿ. ನನಗೆ ಬೇಳೆ ಜಾಸ್ತಿ ಇರೋದು ಇಷ್ಟ ಆಯಿತು, ಅದಕ್ಕೆ ಆ ಥರದ್ದು ಮಾಡಿದೆ. ಈಗ ಸಾಂಬಾರು ಮಾಡಿ ತುಂಬ ದಿನ ಆಗೋಗಿತ್ತು, ನಾನು ಹಂಗಾಗಿ ಬೇಳೆ ಜಾಸ್ತಿ ಹಾಕಿ ಮಾಡಿದೆ. ಬಂದಾಗಿಂದನೂ ನಾನು ಊರಿಂದ ಬಂದಾಗಿಂದ ಜಾಸ್ತಿ ನಾನು ಸಾಂಬಾರು ಮಾಡೇ ಇಲ್ಲ. ಇದು ಮಾಡ್ತಿರೋದೇ ಎರಡನೇ ಸಲ, ನಾನು ಮೂರನೇ ಸಲ ಚಿಕನ್ ಸಾರು ಆದಮೇಲೆ ನಾನು ಬಂದು 20 ದಿನ ಆದಮೇಲೆ ಬರೀ ಇಬ್ಬರಿಗೆ ಮೂವರಿಗೆ ತಿಂಡಿ ಅಂತ ಮಾಡೋದು ಬರೀ ಇದೇ ಆಗೋಯಿತು ಕೆಲಸ ಅದು ಇದು ಅಂತ ಹೇಳ್ಬಿಟ್ಟು. ಹಂಗಾಗಿ ಬಸ್ಸಾರು ಚಿಕನ್ ಸಾರು ಇದಾದಮೇಲೆ ನಾನು ಜಾಸ್ತಿ ಸಾಂಬಾರೇ ಮಾಡಿಲ್ಲ, ಟೊಮೊಟೊ ಸಾರು ಅಷ್ಟೇ ಮಾಡಿರೋದು. ಒಗ್ಗರಣೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಎಲ್ಲ ಮಸ್ತಿ ಇಟ್ಕೊಂಡಿದ್ದೀನಿ ಅದನ್ನು. ಹಾಗೆ ಹಳ್ಳಿ ಕಡೆಗೆ ಫ್ರೆಂಡ್ಸ್, ಹಳ್ಳಿ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿದ್ದಾದಮೇಲೆ ಚಿಟಪಟ ಅಂದಾದಮೇಲೆ ಈ ಹಳ್ಳಿ ಕಡೆ ಏನು ಮಾಡ್ತಾರೆ, ಜಾಸ್ತಿ ಹೊಲ್ದಾಗ ಸೊಪ್ಪು ಸಿಕ್ಬಿಡುತ್ತಲ್ವ, ಹೊಲ್ದಾಗ ಬೇಕಾದಷ್ಟು ಸಿಗುತ್ತೆ ಅಂತ ತಂದುಬಿಡ್ತಾರೆ. ಸೋಸ್ಬಿಟ್ಟು ಇದು ಚೆನ್ನಾಗೆ ಸೋಸ್ಕೊಂಡು ಇಟ್ಕೊಂಡು ಸ್ವಲ್ಪ ಮಾತ್ರ ಬೇಳೆ ಹಾಕ್ಬಿಟ್ಟು ಜಾಸ್ತಿ ಸೊಪ್ಪು ಹಾಕ್ತಾರೆ, ಒಂಥರ ಹಸ್ರಿಗಿರುತ್ತೆ, ಅದು ಸಹ ಟೇಸ್ಟ್ ಚೆನ್ನಾಗಿರುತ್ತೆ. ನನಗೂ ಅದೊಂದು ಸಲ ಆ ಥರದ್ದು ಇಷ್ಟ ಆಗುತ್ತೆ. ಹಂಗೆ ಇಷ್ಟ ಆದಾಗ ನಾನು ಬೇಳೆ ಕ್ವಾಂಟಿಟಿ ಕಮ್ಮಿ ಹಾಕ್ಬಿಟ್ಟು ಆ ಥರ ಮಾಡ್ತೀನಿ. ನಂಗೆ ಆ ಥರದ್ದು ಯಾಕೋ ಇಷ್ಟ ಆಗಲಿಲ್ಲ, ಈ ಥರ ಇಷ್ಟ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಜಾಸ್ತಿ ಬೇಳೆ ಹಾಕ್ಬಿಟ್ಟು ಈ ಥರ ಮಾಡಿದೆ. ಇದು ಇನ್ನೊಂದು ದುಡ್ಡು ಕೊಟ್ಟು ಕೊಂಡ್ಕೊಂಬಂದಿರೋದಲ್ಲ ಫ್ರೆಂಡ್ಸ್. ಇನ್ನೊಂದು ಸೊಪ್ಪು ಜಾಸ್ತಿ ಕ್ವಾಂಟಿಟಿ ನಂಗೆ ಇರಲಿಲ್ಲ, ನಾನು ತಂದಿರೋದು 2 ಸಲ ಮಾಡಬೇಕು ಅನ್ನೋದೊಂದು ಇಂಟೆನ್ಷನ್ ಇತ್ತು. ನಂಗೆ ಆ ಥರ ಜಾಸ್ತಿ ಹಸ್ರಿಗಿರೋದು ಇಷ್ಟ ಆಗಲ್ಲ, ಹಂಗಾಗ್ಬಿಟ್ಟು ಒಂದು ಸಲ ಒಂದೊಂದು ಕಟ್ಟು ಏನು ತಂದಿದ್ದೀನೋ ಅದೆಲ್ಲ 2 ಸಲ ನಾನು ಮಾಡ್ತೀನಿ ಎತ್ತಿಟ್ಟು.
ಫ್ರೆಂಡ್ಸ್, ಇವಾಗ ಸಾಂಬಾರು ಆಯಿತು, ಮಸೊಪ್ಪು ಸಾರು ಆಯಿತು. ಇಷ್ಟೇ ಮಸೊಪ್ಪು ಸಾರು.
ಇದು ನಮಗೆ 2 ದಿನ ಬರುತ್ತೆ ಸಾಂಬಾರು. ಹಂಗಾಗಿ ಒಂದು ದೊಡ್ಡ ಪಲ್ಕಕ್ಕೆ 20 ರೂಪಾಯಿ ತಗೊಂಡ್ರು, ದೊಡ್ಡ ಪಲ್ಕ ಮತ್ತು ಇದೆಲ್ಲ ಸೇರಿ ಒಂದು ಎಷ್ಟು ಎಲ್ಲ ಸೊಪ್ಪು ತರಕಾರಿನೇ 50-60 ರೂಪಾಯಿ ಮೇಲಾಗೋಯ್ತು. ಅಷ್ಟಕ್ಕೇ ನಾನು ಅದನ್ನು 2 ಸಲ ಮಾಡಬೇಕು ಅಂತೇಳ್ಬಿಟ್ಟು ನಾನು ಸ್ವಲ್ಪನೇ ಹಾಕಿದೆ. ನಂಗೆ ಬೇಳೆ ಕ್ವಾಂಟಿಟಿ ಇಷ್ಟ ಅಂತ ಬೇಳೆ ಜಾಸ್ತಿ ಹಾಕಿ ಮಾಡಿದೆ. ಇಲ್ಲಿ ಹೊಲದಲ್ಲಿ ನಾನು ಹೋಗಿ ಎಲ್ಲೂ ಎಂದೂ ಕಿತ್ಕೊಂಬಂದಿಲ್ಲ, ಕಿತ್ಕೊಂಬಂದಿರೋ ಈ ಹಳ್ಳಿ ಕಡೆ ಮಾಡ್ತಾರೆ ಜನ. ನಾನು ಸಾಂಬಾರು ನೋಡಿದ್ದೀನಲ್ಲ, ಅದಕ್ಕೆ ಹೇಳಿದೆ ಚೆನ್ನಾಗಿರುತ್ತೆ ಅಂತೇಳಿ. ಮಳೆ ಬರ್ತಾಯಿತ್ತು, ನನಗೆ ತಲೆನೋವು ವಿಪರೀತ ಜೋರಾಗಿತ್ತು. ನನ್ನ ಮಗಳು ನಾನು ಒದ್ದಾಡೋದು ನೋಡಿ ಶುಂಠಿ ಟೀ ಮಾಡ್ಕೊಂಬರ್ತೀನಿ ರಮ್ಮ ಅಂತ ಒಳಗಡೆ ಶುಂಠಿ ಟೀ ಮಾಡ್ತಾಯಿದ್ಲು ನನ್ನ ಮಗಳು.
ಫ್ರೆಂಡ್ಸ್, ನನಗೆ ತುಂಬ ತಲೆನೋವು ಬಂದ್ಬಿಟ್ಟಿದೆ ಇದ್ದಕ್ಕಿದ್ದಂಗೆ. ಮಧ್ಯಾಹ್ನದಿಂದ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಏನು ಮಾಡೋದು, ತಲೆನೋವೇ ಬಿಡ್ತಾಯಿಲ್ಲ. ಬೆಳಗ್ಗೆ ಟೊಮೊಟೊ ಬಾತ್ ಮಾಡಿ ಸ್ವಲ್ಪ ತಿಂದು ಮಲ್ಕೊಂಡು ಮತ್ತೆ ಎದ್ದೆ, ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಆಮೇಲೆ ಅದೇ ತಲೆನೋವಿನಾಗೆ ನಾನು ಮಸೊಪ್ಪು ಸಾರು ಮಾಡೋ ರೆಸಿಪಿ ಇತ್ತಲ್ವ, ಅದನ್ನೇ ಕಂಟಿನ್ಯೂ ಮಾಡಿದೆ. ಮಸೊಪ್ಪು ಸಾರು ಮಾಡಿದೆ. ಇನ್ನೂ ಸ್ವಲ್ಪ ಜಾಸ್ತಿನೇ ಆಯಿತು ತಲೆನೋವು, ತುಂಬ ತಲೆ ಸಿಡೀತಾ ಇದೆ. ಅದು ತಲೆನೋವು ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಈ ಥರ ತಲೆನೋವು, ಮಳೆ ಬೇರೆ ಬರ್ತಾಯಿದೆ.
ಹೇಳಬೇಕು ಅಂದರೆ ಇದು ಗುರುವಾರ ಸಾಯಂಕಾಲದ ವ್ಲಾಗ್ ಫ್ರೆಂಡ್ಸ್. ನನಗೆ ತುಂಬ ಜೋರಾಯಿತು, ನಾನು ಅದು ಕ್ಲಿಪ್ಪಿಂಗ್ ತಗೊಂಡಿಲ್ಲ, ನಾನು ವಾಮಿಟೆಲ್ಲ ಆಗೋಯಿತು.
ನನ್ನ ಮಗಳು ಶುಂಠಿ ಟೀ ಮಾಡ್ಕೊಡ್ತೀನಿ ಕುಡಿಯಮ್ಮ, ತಲೆನೋವು ಕಮ್ಮಿ ಆಗುತ್ತೆ ಅಂತ ಅಂದು ಶುಂಠಿ ಟೀ ಮಾಡ್ತಾ ಇದ್ದಾಳೆ ನನ್ನ ಮಗಳು. ನನಗೆ ಆ ಶುಂಠಿ ಟೀ ಕುಡಿದಾಗಲೇ ಸ್ವಲ್ಪ ಏನಾದರೂ ಬಿಡುತ್ತೆ ಅಷ್ಟೇ, ಸ್ವಲ್ಪ ಮಟ್ಟಿಗೆ. ತುಂಬ ತಲೆನೋವು.
ಆದರೂ ಕೂಡ ಡೈಲಿ ಏನು ಅಪ್ಲೋಡ್ ಮಾಡ್ತಾಯಿದ್ದೆ, 2 ವೀಡಿಯೋ ಹಾಕಲೇಬೇಕು ಅಂತ ಹೇಳ್ಬಿಟ್ಟು ನಾನು ಇದು ಮಾರ್ನಿಂಗೆ ಎಲ್ಲ ರೆಕಾರ್ಡ್ ಮಾಡಿ ವಾಯ್ಸ್ ರೆಕಾರ್ಡ್ ಕೊಟ್ಟು ಇದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದು ಕ್ಲಿಪ್ಪಿಂಗ್ ತಗೊಳಕ್ಕೆ ಹೋಗಲಿಲ್ಲ, ನಂಗೆ ತುಂಬ ವಾಂತಿ ಆಗೋಯಿತು. ಸುಮಾರು 10, 10:30ವರೆಗೂ ನನಗೆ ವಾಂತಿ ಆಗೋಯಿತು. 9ರಿಂದ 10, 10:30ವರೆಗೂ ರಾತ್ರಿ ನೈಟು ವಾಂತಿ ಆಗೋಯಿತು. ವಾಂತಿ ಆಗೋವರೆಗೂ ನಂಗೆ ತಲೆನೋವು ಬಿಡಲಿಲ್ಲ. ನನ್ನ ಮಗಳು ಸುಮಾರು 5, 5:30, 6 ಗಂಟೆ ಆಗಿತ್ತು ಅವಾಗ ಕಾಫಿ ಇದು ಶುಂಠಿ ಟೀ ಮಾಡಿಕೊಟ್ಟಿದ್ದು, ಕುಡಿಯಮ್ಮ ಕಮ್ಮಿ ಆಗುತ್ತೆ ಅಂತ. ಕಮ್ಮಿ ಆಗೋದು ಕಮ್ಮಿ ಆಗಲೇ ಇಲ್ಲ, ತುಂಬ ಜೋರಾಗಿತ್ತು. ನನಗೆ ಗೊತ್ತಾಯ್ತು ಇದು ವಾಮಿಟ್ ಆಗೋವರೆಗೂ ನನಗೆ ಈ ತಲೆನೋವು ಬಿಡಲ್ಲ ಅಂಥೇಳಿ. ಇದು ಶುಂಠಿ ಟೀ ಫ್ರೆಂಡ್ಸ್, ಇದು ಕುಡಿದ್ರೆ ತಲೆನೋವು ಬಿಡಬೇಕು, ಆದರೂ ಬಿಡಲಿಲ್ಲ. ಹೇಳ್ತೀನಲ್ಲ, ಹಳೆ ವ್ಲಾಗಲ್ಲಿ ಹೇಳಿದ್ದೀನಿ, ಹಿಂದಿನ ವ್ಲಾಗಲ್ಲಿ ನನಗೆ ಅಂಥ ದೊಡ್ಡ ತಲೆನೋವು ಬಂದುಬಿಡುತ್ತೆ. ಏನು ಮಾತ್ರೆ ನುಂಗಿದ್ರು, ಶುಂಠಿ ಟೀ ಕುಡಿದ್ರು, ಕಾಫಿ ಕುಡಿದ್ರು ಯಾವುದಕ್ಕೂ ಬಗ್ಗಲ್ಲ. ಅದು ವಾಮಿಟ್ ಆದಾಗಲೇ ಅದು ಸುಮಾರು ನನಗೆ 3 ತಿಂಗಳಿಗೊಂದ್ಸಲ, 6 ತಿಂಗಳಿಗೊಂದ್ಸಲ ಬರ್ತಾನೆ ಇರುತ್ತೆ. ವಾಮಿಟ್ ಆದಾಗಲೇ ನನಗದು ಕಂಟ್ರೋಲ್ ಆಗೋದು. ಆ ಥರ ಇದು ಕುಡ್ದಾದ್ಮೇಲೆ ನನಗೆ ರಾತ್ರಿ ನಾನು ಕೂಡ ಊಟ ಮಾಡಲಿಲ್ಲ, ನನ್ನ ಮಗಳು ಕೂಡ ಊಟ ಮಾಡಲಿಲ್ಲ. ನನ್ನ ಮಗಳಿಗೆ ಎಷ್ಟು ಹೇಳಿದೆ ಊಟ ಮಾಡಮ್ಮ ಅಂದರೆ, ಇಲ್ಲಮ್ಮ ಬೇಡ ಅಂತ ಅಂದ್ಲು. ನಂಗೆ ತುಂಬ ಒಗರು ಒಗರು ಇತ್ತು ಅದು, ಶುಂಠಿದಲ್ವ ಒಂಥರ ಕುಡಿಯೋಕ್ಕಾಗ್ತಾಯಿರಲಿಲ್ಲ. ಇಬ್ಬರು ಕೂಡ ಊಟ ಮಾಡಲಿಲ್ಲ ಫ್ರೆಂಡ್ಸ್, ಹಂಗೆ ಮಲ್ಕೊಂಡ್ವಿ. ಇನ್ನೊಂದು ನಂಗೆ ತುಂಬ ವಾಮಿಟ್ ಆಯಿತು. ನಾನು ಒದ್ದಾಡೋದು ನೋಡಿ ನನ್ನ ಮಗಳು ಒದ್ದಾಟ ನೋಡಿ ಪಾಪ ಅದು ಹೊಟ್ಟೆ ತುಂಬ್ದಂಗೆ ಆಗೋಗಿ ಸಾಕಪ್ಪ ಸಾಕು ಅನ್ನೋ ನಾನು ಒದ್ದಾಟ ನೋಡಿ ಅವಳು ಊಟ ಸೇರಲಿಲ್ಲ ಅನಿಸುತ್ತೆ ಅವಳಿಗೆ. ನಾನು ಊಟ ಮಾಡಲಿಲ್ಲ, ಅವಳು ಊಟ ಮಾಡಲಿಲ್ಲ, ಹಂಗೆ ಮಲ್ಕೊಂಡ್ವಿ. ಅದು ಕ್ಲಿಪ್ಪಿಂಗ್ ನಾನು ತಗೊಳ್ಳಿಲ್ಲ, ಅದನ್ನೆಲ್ಲ ಏನು ಶೇರ್ ಮಾಡ್ಕೊಳ್ಳೋದು ಅಂಥೇಳಿ. ಈ ಸಾಂಬಾರು ರೆಸಿಪಿ ಒಂದು ಮಾಡೋದಿತ್ತಲ್ಲ ಫ್ರೆಂಡ್ಸ್, ಅದು ಎಂಡ್ ಮಾಡಬೇಕಾಯ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಒಂದು ಮಾಡ್ಕೊಂಡು ಅದಕ್ಕೆ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ನನ್ನ ಒಂದು ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.